ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಕೆಲವೊಬ್ಬರೆಲ್ಲ DM ಮಾಡ್ತಿದ್ರಿ, ಮೆಸೇಜ್ ಮಾಡ್ತಿದ್ರಿ, ಮತ್ತು ಕಮೆಂಟ್ಸ್ ಸೆಕ್ಷನಲ್ಲಿ ಕಮೆಂಟ್ಸ್ ಎಲ್ಲ ಮಾಡ್ತಾಯಿದ್ರಿ, ನಿಮಗೆ ಡೆಲಿವರಿ ಆಯಿತಾ, ಯಾವುದು ನಾರ್ಮಲ್ಲ ಸಿಸರಿಂಗ ಅಂತೆಲ್ಲನೂ. ಇದಕ್ಕೆಲ್ಲನೂ ಉತ್ತರ ನಾನಿವತ್ತು ನಿಮಗೆ ತುಂಬ ಸಿಂಪಲ್ ಶಾರ್ಟಾಗಿ ಹೇಳ್ಬಿಡ್ತೀನಿ. ಪಾಪು ಆಗಿ ಆವಾಗಲೇ ನನಗೆ ಒಂದು 10 ಡೇಸ್ ಮೇಲೆ ಆಗಿದೆ. 10 ಡೇಸ್ ಮೇಲಾದರೂ ನಾನೀಗ ಅಮ್ಮನ ಮನೆಗೆ ಬಂದಿದ್ದೀನಿ. ಅಂದರೆ ಪಾಪುಗೆ ನಮ್ಮ ಯಜಮಾನ್ರ ಮನೆಯಲ್ಲೇ ಸ್ನಾನ ಎಲ್ಲ ಮಾಡಿಸ್ಕೊಂಡು ಫೈನಲಿ ಇವತ್ತು ಬಂದು ಒಂದು ಸ್ವಲ್ಪ ಫುಲ್ಲು ರೆಸ್ಟನ್ನು ತೊಗೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ಆ ವೀಡಿಯೋಸ್ ಮತ್ತು ಮಾಡೋದಕ್ಕಾಗ್ತಾಯಿಲ್ಲ. ಆದಷ್ಟು ಶಾರ್ಟ್ ವೀಡಿಯೋಸ್ಗಳನ್ನು ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ತುಂಬ ಮಾಡ್ತಾಯಿಲ್ಲ. ನೋಡ್ತಾ ಇರ್ಬೋದು ನಾನು ಹೇಗಿದ್ದೀನಿ ಅಂತ. ಮಾಮೂಲಿ ಲುಕ್ಗಿನ್ನ ಇವಾಗ ಥರ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಅಂದರೆ ಈ ಥರ ಕಾಣಿಸೋದು ನಾವು ಇವಾಗ ಕಾಣಿಸ್ತೀವಿ ಅಷ್ಟೇ, ಮತ್ತು ಇನ್ನು ಯಾವಾಗೋ ನಾವು ಈ ಥರ ಆಗೋಕ್ಕಾಗೋದು. ಅದರದ್ದು ಏನು ಟೈಮ್ ಬಂದಿರುತ್ತೋ ನಾವು ಆವಾಗ ಆಗಬೇಕು. ಯಾವ ಥರ ಇರಬೇಕು, ದೊಡ್ಡವ್ರು ಹೇಗೆ ಹೇಳ್ತಾರೆ, ಇದನ್ನೆಲ್ಲ ಫಾಲೋ ಮಾಡಬೇಕು. ನನ್ನ ಮಗನ ಬಾಣಂತಿನಲ್ಲೂ ಇದನ್ನೆಲ್ಲ ನಾನು ಫಾಲೋ ಮಾಡಿದ್ದೆ. ಅದರಿಂದ ನನಗೆ ತುಂಬಾ ಒಳ್ಳೆಯದಾಗಿದೆ. ಅವ್ರು ಹೇಳೋದೆಲ್ಲ ನಾನು ಸಾಕಷ್ಟು ನಿಜ ಇರುತ್ತೆ, ಸತ್ಯ ಇರುತ್ತೆ, ಅದನ್ನೆಲ್ಲ ನಾವು ನಂಬಬೇಕು. ನನ್ನ ಮಗನ ಬಾಣಂತನ ಬಂದ್ಬಿಟ್ಟು ನನಗೆ ಸೆಪ್ಟೆಂಬರಲ್ಲಿ ಆಯಿತು. ಆವಾಗ ಸ್ಟಾರ್ಟ್ ಆಯಿತು. ಅವನು ಸೆಪ್ಟೆಂಬರಲ್ಲಿ ಹುಟ್ಟಿದ್ದು. ಆವಾಗ ಮಳೆ, ಚಳಿ ಈ ಥರದ್ದೆಲ್ಲ ಇತ್ತು. ಆವಾಗ ಒಂದು ಸ್ವಲ್ಪ ಯಾವಾಗ ತುಂಬ ಬೆಚ್ಚಗೆ ಸ್ವೆಟರು, ಸ್ಕಾರ್ಫು, ಹತ್ತಿ ಇದೆಲ್ಲ ಹಾಕೋಬೇಕಾಗಿತ್ತು, ಸಾಕ್ಸು ಈ ಥರದ್ದೆಲ್ಲನೂ. ಇವಾಗಲೂ ಅಷ್ಟೇ, ಅಂದರೆ ಅಷ್ಟೊಂದಿಲ್ಲ, ಈ ಸೆಕೆಗೆ ಒಂದು ಸ್ವಲ್ಪ ಕಮ್ಮಿ ಆಗಿದೆ. ಯಾಕಂದರೆ ಈಗ ಬಂದ್ಬಿಟ್ಟು ಏಪ್ರಿಲಲ್ಲಿ ಆಗಿರೋದ್ರಿಂದ ತುಂಬಾ ಸೆಕೆ ಇದೆ. ಹಾಗೆ ವಾತಾವರಣವೂ ಅಷ್ಟೇ ಚೇಂಜ್ ಇದೆ. ನಾವು ಹೇಗೆ ಅಂದರೆ ಫುಲ್ಲು ಎಲ್ಲನೂ ಹಾಕ್ಕೊಳ್ಳೋಕ್ಕಾಗಲ್ಲ. ಅದಕ್ಕೇನೆ ನಾನು ಹತ್ತಿ ಇಟ್ಕೊಂಡು ಸ್ವಲ್ಪ ಸ್ಕಾರ್ಫ್ ಅನ್ನೋದು ಕಟ್ಕೊಂಡಿದ್ದೀನಿ. ಮತ್ತು ನನಗೆ ತಲೆ ಭಾರ ಬರುತ್ತೆ, ಅದಕ್ಕೋಸ್ಕರ ಹತ್ತಿ ಸ್ಕಾರ್ಫ್ ಅನ್ನೋದು ಹಾಕೇ ಇರ್ತೀನಿ. ಮಿಕ್ಕಿದ್ದೆಲ್ಲ ನಾನು ಸ್ವೆಟರ್ಸ್ ಎಲ್ಲ ಕಡಿಮೆನೇ. ತುಂಬ ಏನಾದರೂ ಚಳಿ ಅನ್ನಿಸ್ದಾಗ ಮಾತ್ರ, ನನಗೆ ಅನ್ನಿಸ್ತಾ ಆದಾಗ ಮಾತ್ರ ನಾನು ಸ್ವೆಟರನ್ನು ಹಾಕ್ಕೊಳ್ತೀನಿ ಅಷ್ಟೇ. ಕೆಲವೊಬ್ಬರೆಲ್ಲ ಹೇಳ್ತಾರೆ ಇದೆಲ್ಲ ಮಾಡಬಾರ್ದು, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಸೈನ್ಸ್ ಇಲ್ಲದೆ ಯಾರೂ ದೊಡ್ಡವರು ಆ ಕಾಲದಲ್ಲಿ ಯೋಚನೆ ಮಾಡಿರೋದಿಲ್ಲ, ಎಲ್ಲ ಯೋಚನೆ ಮಾಡಿರ್ತಾರೆ. ಮತ್ತು normal ಡೆಲಿವರಿ ಅಂತಂದರೆ normal ಡೆಲಿವರಿಗೆ ನಾವು ತುಂಬಾ ಸುಸ್ತಾಗಿರ್ತೀವಿ, ಸಾಕಾಗಿರ್ತೀವಿ, ನಾವು ತುಂಬಾ ವೀಕ್ ಆಗಿರ್ತೀವಿ. ಒಂದು ಡೆಲಿವರಿ ಅಂತಂದರೆ ತುಂಬಾ ವೀಕ್ ಆಗಿಬಿಟ್ಟಿರ್ತೀವಿ. ಅದನ್ನು ನಾವು ರಿಕವರ್ ಆಗೋದೇ ತುಂಬ ಟೈಮ್ ತೊಗೊಳ್ಳುತ್ತೆ. ಇನ್ನು C section ಅಂತಂದರೆ ಅದಕ್ಕೂ ಅಷ್ಟೇ, ನಾರ್ಮಲ್ಗಿನ್ನ ಡಬಲ್ ಅನಿಸುತ್ತೆ. ಅದು ತುಂಬಾ ಬ್ಲಡ್ ಲಾಸ್ ಆಗಿರುತ್ತೆ.
ಈ ಥರದ್ದೆಲ್ಲ ನನಗೆ ಯಾವುದಾಗಿದೆ ಅಂತ ನಿಮಗೆ ಹೇಳ್ಬಿಡ್ತೀನಿ. ನನಗೆ ಬಂದುಬಿಟ್ಟು C section ಆಗಿರೋದು. ನನ್ನ ಮೊದಲನೇ ಮಗುವೂ C section ಆಗಿರೋದು. ಈಗ ಎರಡನೇ ಮಗುಗೂ ಅಷ್ಟೇ C section ಆಗಿರೋದು. ನನ್ನ ಮೊದಲನೇ ಪಾಪು ಬಂದುಬಿಟ್ಟು ನನಗೆ 37 ವಾರಕ್ಕೆ ಅವನು ಹುಟ್ಟಿದ್ದು. ಅಂದರೆ ನನಗೆ ಯಾಕೆ ಆ ಥರ ಆಯಿತು ಅನ್ನೋದಾದರೆ, ನನಗೆ ಅಂದರೆ ನೀರು ವಾಟರ್ ಬ್ರೇಕ್ ಆಯಿತು. ಅದಕ್ಕೋಸ್ಕರ ಅವನು 37 ವಾರಕ್ಕೆ ಅವನು ಹುಟ್ಟಿದ್ದು. ಅಂದರೆ ಮಿಡ್ ನೈಟಲ್ಲಿ ವಾಟರ್ ಬ್ರೇಕ್ ಆಯಿತು, ಫುಲ್ಲು ನೀರೆಲ್ಲನೂ ಹೊರ್ಟೋಗ್ಬಿಟ್ಟಿತ್ತು. ಆ ನಂತರ ನನಗೆ ಫುಲ್ normal delivery ಮಾಡೋದಕ್ಕಾಗೋದಿಲ್ಲ, ಮಗು ಪೊಸಿಷನ್ ಚೇಂಜ್ ಮಾಡೋಕ್ಕೆ ಹೋಗಿ ಆ ಥರ ಆಗಿದೆ ಅಂತ ಹೇಳಿ ನನಗೆ C section ಮಾಡಿದ್ರು. ಇಲ್ಲಾಂತಂದರೆ ನಿಮಗೆ ಇವಾಗ C section ಮಾಡಿಲ್ಲ, ನಾರ್ಮಲ್ಲೇ ಬೇಕು ಅಂತಂದರೆ ಮಗು ಪ್ರಾಣಕ್ಕೆ ಅಪಾಯ ಇದೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾವು ಅದಕ್ಕೆಲ್ಲ ಕಂಡೀಷನ್ಸ್ಗೆ ಒಪ್ಕೊಂಡು ಫೈನಲಿ ನಾವು C ಸೆಕ್ಷನನ್ನು ಮಾಡಿದ್ವಿ. ಇನ್ನು ಎರಡನೇ ಮಗು ನಾರ್ಮಲ್ ಅಂತೂ ಆಗೋದೇ ಇಲ್ಲ, ಅದನ್ನು ಅಷ್ಟೇ C ಸೆಕ್ಷನ್ನೇ ಆಗೋದು. ಮತ್ತು ಯಾಕೆ ಅಂತಂದರೆ ಈ ಮಗು ನನಗೆ ಇನ್ನೂ 1 ವೀಕ್ ಮುಂಚೆನೇ, ಅಂದರೆ 36 weeksಗೆ ನನಗೆ ಈ ಪಾಪು ಆಯಿತು. ಅಂದರೆ ನನಗೆ ಒಂದು ವಾರದಿಂದನೂ ಪೇಯ್ನ್ ಆಗ್ಬೋದು, ಸೊಂಟ ನೋವು, ಹೊಟ್ಟೆ ನೋವು ಈ ಥರದ್ದೆಲ್ಲನೂ, ಅಂದರೆ ತುಂಬ ಜಾಸ್ತಿ ಇಲ್ಲ, ಕಡಿಮೆ ಆಗಿ ನನಗೆ ಈ ಥರ ಪೇಯ್ನ್ಸ್ ಅನ್ನೋದು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅಂದರೆ 8 months complete ಆಗಿ 9 monthsಗೆ ಬಿತ್ತಲ್ವ, ಆವಾಗಿಂದಲೂ ನನಗೆ ಈ ಪೇಯ್ನ್ಸ್ ಎಲ್ಲನೂ ಸ್ಟಾರ್ಟ್ ಆಯಿತು. ಅದಕ್ಕೋಸ್ಕರ 36 weeksಗೆ ನನಗೆ, ಅಂದರೆ ಅವತ್ತು ಅಷ್ಟೇ ನನಗೆ ನನಗೆ ಡೇಟ್ ಕೊಟ್ಟಿದ್ದೆ ಬಂದುಬಿಟ್ಟು May 12ಗೆ ನನಗೆ ಡೇಟ್ ಕೊಟ್ಟಿದ್ದರು, ಸ್ಕ್ಯಾನಿಂಗ್ ಡೇಟು. ಮತ್ತು ಡಾಕ್ಟರ್ ಬಂದುಬಿಟ್ಟು ಯಾವತ್ತು ನಾವು C section ಮಾಡೋಣ ಅಂತ ಹೇಳ್ಬಿಟ್ಟು ಅವರು ಏಪ್ರಿಲ್ 24ಗೆ ಹೇಳಿದರು. ನಾವಿನ್ನೇನು ನಾಳೆ ಡೆಲಿವರಿಗೆ ಹೋಗಬೇಕು, ಅದು ಇವತ್ತೇ ಅವತ್ತೇ ನಮಗೆ ನಾಳೆ ಡೆಲಿವರಿಗೆ ಹೋಗಬೇಕು. ಇವತ್ತು ನೈಟೇ ನಮಗೆ ನನ್ನ ಮೊದಲನೇ ಪಾಪುಗೆ ಏನಾಯಿತು ಅದೇ ಥರನೇ ಈ ಪಾಪುಗೂ ನನಗೆ ವಾಟರ್ ಬ್ರೇಕ್ ಆಯಿತು. ಅದರಿಂದ ನಾವು C section ಮಾಡಿಸ್ಕೊಳ್ಳೇಬೇಕಾಯಿತು. ಆ ಥರ ಆಯಿತು ನನಗೆ. ಯಾಕಂದರೆ ಇನ್ನೂ ಒಂದು 2 ವೀಕ್ಸ್ ಇದ್ದಿದ್ದರೆ ತುಂಬ ಚೆನ್ನಾಗಿರ್ತಿತ್ತು ನಾವು ಅಂದ್ಕೊಂಡಿದ್ವಿ. ಅಂದರೆ 2 ವೀಕ್ಸ್ ಇದ್ದಿದ್ದರೆ ಪಾಪುನು ಬೆಳವಣಿಗೆ ಚೆನ್ನಾಗಿ ಆಗ್ತಾಯಿತ್ತು ಅಂತ ಹೇಳ್ಬಿಟ್ಟು. ಇವಾಗೂ ಯಾವುದೇ ಥರದ ತೊಂದರೆ ಇಲ್ಲ, ಚೆನ್ನಾಗಾಗಿದೆ. ನಾನು ಪಾಪು ಇಬ್ಬರು ಆರಾಮಾಗಿದ್ದೀವಿ. ಅಂದರೆ ನನಗೆ C section pine ಇರೋದ್ರಿಂದ ಮತ್ತು ತುಂಬ ರೆಸ್ಟ್ ತೊಗೊಳ್ಬೇಕು, ರೆಸ್ಟ್ ತೊಗೊಂಡಿಲ್ಲ ಅಂದರೆ ಬ್ಯಾಕ್ ಪೈನ್ ಬರುತ್ತೆ, ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ನೋಡ್ತಾ ಇರ್ಬೋದು ನನ್ನ ಫೇಸು ಎಲ್ಲನೂ ಯಾವ ಥರ ಆಗಿದೆ ಅಂತ. ಇನ್ನು ನಾನು ಬಾಣಂತನಕ್ಕೆ ವಿಷಯಕ್ಕೆ ಬಂದರೆ ಅದು ಸಪ್ರೇಟ್ ವೀಡಿಯೋನ ಮಾಡ್ತೀನಿ. ನನಗೆ ಬಂದುಬಿಟ್ಟು C section ಆಗಿರುವಂಥದ್ದು. ಒಂದು ವೇಳೆ ನಿಮ್ಮಲ್ಲಿ ಯಾರಿಗಾದರೂ C section ಅವರು ಡಾಕ್ಟರ್ಸ್ ಮಾಡಬೇಕು ಅಂತಂದರೆ ಯಾವುದೇ ಥರದ ಭಯ ಇಟ್ಕೊಳ್ಬೇಡಿ, ಧೈರ್ಯವಾಗಿರಿ, ನಿಮಗೆ ಎಲ್ಲನೂ ಒಳ್ಳೆಯದೇ ಆಗುತ್ತೆ. ಯಾಕಂದರೆ ನಾವು ಧೈರ್ಯ ತಗೊಳ್ದಿದ್ದಿದ್ದು ಏನೂ ಆಗೋದಿಲ್ಲ.
ಕೆಲವೊಬ್ಬರಿಗೆ ಈಗ ಇವಾಗ ಆಗೋದು ತುಂಬಾ ರೇರು ನಾರ್ಮಲ್ ಆಗೋದು. ಅವ್ರ ಬಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದ್ದು ಯಾವುದೇ ಥರದ ವಾಟರ್ ಬ್ರೇಕಪ್ಸ್ ಆಗದೇ ಇದ್ದರೆ ಅವ್ರಿಗೆ ಖಂಡಿತ ನಾರ್ಮಲ್ ಡೆಲಿವರಿ ಅನ್ನೋದು ಆಗುತ್ತೆ. ಈ ಥರ ಪ್ರಾಬ್ಲಮ್ಸ್ ಎಲ್ಲ ಇದ್ದಾಗ ನಿಮಗೆ ನಿಜ ಹೇಳ್ತೀನಿ, ನಾರ್ಮಲ್ ಆಗೋದು ಕಷ್ಟ. ಯಾಕಂದರೆ ಡಾಕ್ಟರ್ಸ್ಗೆ ಗೊತ್ತಾಗ್ಬಿಡುತ್ತೆ ಅವ್ರಿಗೆ ಏನಿಲ್ಲ ಅಂತಂದ್ರೂ ಒಂದು 6 ಮಂತ್ಸ್ಗೆ ಗೊತ್ತಾಗುತ್ತಂದರೆ ಇವ್ರಿಗೆ ಯಾವ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಗರ್ಭಕೋಶದಲ್ಲಿ ಮಕ್ಕಳು ಅವರು ಏನು ಮೂಮೆಂಟ್ಸು ಚೇಂಜ್ ಮಾಡ್ತಾರೆ, ಅಂದರೆ ಪೊಸಿಷನ್ ನಾರ್ಮಲ್ ಡೆಲಿವರಿಗೆ ತಲೆ ಕೆಳಗೆ ಬರೋ ಥರ ಪೊಸಿಷನ್ ಚೇಂಜ್ ಮಾಡ್ತಾರಲ್ಲ, ಆವಾಗ ನಮಗೆ ಏನು ಬೇಕಾದರೂ ಆಗ್ಬೋದು. ಅವರಲ್ಲಿ ಇರುವಂಥ ಉಗುರು ಅದೊಂದು ಸ್ವಲ್ಪ ಟಚ್ ಆದರೂ ಸಾರಿ ಅದರಿಂದನೂ ನಮಗೆ ವಾಟರ್ ಬ್ರೇಕ್ ಆಗುವಂಥದ್ದು ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ಮತ್ತು ನನಗೆ ಡಾಕ್ಟರ್ಸು ನಿಮಗೆ ಒಂದು ಸ್ವಲ್ಪ ವಾಟರ್ ಕಮ್ಮಿ ಇದೆ ಅಂತ ಹೇಳ್ತಿದ್ರು. ಅಂದರೆ ಮಗು ಸುತ್ತ ಇರುವಂಥ ವಾಟರ್ 8 ಮಂತ್ಸಲ್ಲಿ ನನಗೆ ಹೇಳಿದರು, ಒಂದು ಸ್ವಲ್ಪ ಕಮ್ಮಿ ಆಗ್ತಾ ಇದೆ, ನೀವು ಜಾಸ್ತಿ ಓಡಾಡಬಾರ್ದು, ಜಾಸ್ತಿ ಕೆಲಸ ಮಾಡಬಾರ್ದು, ಮತ್ತು ಸಾಕಷ್ಟು ನೀವು ರೆಸ್ಟಲ್ಲಿರಬೇಕು ಅಂತಲೂ ಹೇಳಿದರು. ನಾನು ಅದೇ ಥರನೇ ಇದ್ದೆ. ಮತ್ತು ಕೆಲವೊಂದು ಮೆಡಿಸನ್ನು ಮತ್ತು ಕೆಲವೊಂದು ಪೌಡರ್ಸ್ ಕೊಡ್ತಾರೆ ಅವರು, ನೀರು ಜಾಸ್ತಿ ಆಗೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಲೋಟದಲ್ಲಿ ಹಾಕ್ಕೊಂಡು ನಾವು ಅದನ್ನು ಕುಡಿಬೇಕಾಗುತ್ತೆ. ನಾನು ಎಲ್ಲನೂ ಮಾಡಿದೆ. ಫೈನಲಿ ನನಗೆ ಇವತ್ತು C section ಆಗಿದೆ. ಏನೂ ಮಾಡೋಕ್ಕಾಗೋದಿಲ್ಲ, ರೆಸ್ಟ್ ಮಾಡಬೇಕು, ಆದರೆ ಮುಂದೆ ಇನ್ನೇನೂ ಇಲ್ಲ, ಚೆನ್ನಾಗಿ ಫುಡ್ ತೊಗೊಳ್ಬೇಕು ಅಷ್ಟೇ. ಅದಕ್ಕೋಸ್ಕರ ನಾನು ರೆಸ್ಟಲ್ಲಿ ಆರಾಮಾಗಿ ಬಾಣಂತನ ಮಾಡಿಸ್ಕೊಳ್ತಾ ಇದ್ದೀನಿ ಅಮ್ಮನ ಕೈಯಲ್ಲಿ. ನನಗೆ ಬಾಣಂತನ ಮಾಡ್ತಾ ಇರೋದು ಬಂದ್ಬಿಟ್ಟು ಅಮ್ಮ. ಅಮ್ಮ ಇಲ್ದಿದ್ದು ಏನೂ ಆಗೋದಿಲ್ಲ, ತಾಯಿನೇ ನಮಗೆಲ್ಲನೂ. ಹೆಣ್ಮಕ್ಳಿಗೆ ತಾಯಿ ಇರಲೇಬೇಕು, ಇಲ್ಲಾಂದರೆ ತುಂಬಾ ಕಷ್ಟ ಆಗುತ್ತೆ ಈ ಥರ ಟೈಮಲ್ಲೆಲ್ಲನೂ. ಫೈನಲಿ ನನಗೆ ಯಾವ ಡೆಲಿವರಿ ಆಯಿತು ಅಂತಲೂ ಹೇಳಿದ್ದೀನಿ, ಹೇಗಾಯಿತು ಅಂತಲೂ ಹೇಳಿದ್ದೀನಿ, ಯಾವ ಡೆಲಿವರಿ ಆಗಿದೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿನ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗ್ಸಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.